ಸ್ನೇಹಿತರೆ, ನೀವು ಯಾವತ್ತಾದರೂ ಯೋಚಿಸಿದ್ದೀರಾ, ಏಕೆ ಎಲ್ಲ ಚಿತ್ರಗಳಲ್ಲಿ, ಎಲ್ಲ ವಿಗ್ರಹಗಳಲ್ಲಿ, ಎಲ್ಲ ಕಥೆಗಳಲ್ಲೂ ಶ್ರೀಕೃಷ್ಣನು ಯಾವತ್ತೂ ನೀಲಿ ಮೈಬಣ್ಣದಲ್ಲಿ ಮಾತ್ರ ಕಾಣಿಸುತ್ತಾನೆ? ಅವನು ಮಾನವನಾಗಿದ್ದರೆ ಅವನ ಚರ್ಮದ ಬಣ್ಣ ಸಾಮಾನ್ಯವಾಗಿರಬೇಕಲ್ಲವೇ? ಹಾಗಾದರೆ ಈ ನೀಲಿ ಮೈಬಣ್ಣದ ಹಿಂದೆ ಯಾವ ದೈವಿಕ ರಹಸ್ಯ ಅಡಗಿದೆ? ಇದು ಕೇವಲ ಕಲಾವಿದರ ಕಲ್ಪನೆಯ ಅಥವಾ ನಮ್ಮ ಪುರಾಣಗಳು, ಶಾಸ್ತ್ರಗಳು ಹೇಳಿರುವ ಆಳವಾದ ಸಂದೇಶವೋ? ಇಂತಹ ಪ್ರಶ್ನೆಗಳು ಶತಮಾನಗಳಿಂದ ಭಕ್ತರ ಮನಸ್ಸನ್ನು ಕಾಡುತ್ತಲೇ ಇವೆ. ಕೆಲವರು ಇದನ್ನು ಕಾವ್ಯದ ಸೌಂದರ್ಯ ಎಂದು ಹೇಳುತ್ತಾರೆ. ಕೆಲವರು ಇದನ್ನು ಆಧ್ಯಾತ್ಮಿಕ ಶಕ್ತಿಯ ಪ್ರತೀಕ ಎಂದು ನಂಬುತ್ತಾರೆ. ಮತ್ತೊಬ್ಬರು ಇದನ್ನು ವೈಜ್ಞಾನಿಕವಾಗಿ ಅರ್ಥೈಸಲು ಪ್ರಯತ್ನಿಸುತ್ತಾರೆ. ಆದರೆ ನಿಜವಾದ ಉತ್ತರವನ್ನು ಕಂಡುಕೊಳ್ಳುವುದು ಅಷ್ಟೇ ಸುಲಭವಲ್ಲ. ಆದ್ದರಿಂದ ಇಂದು ನಾವು ಈ ವಿಡಿಯೋದಲ್ಲಿ ಕೃಷ್ಣನ ನೀಲಿ ಮೈಬಣ್ಣದ ನಿಜವಾದ ಅರ್ಥವನ್ನು ತಿಳಿದುಕೊಳ್ಳೋಣ. ಶಾಸ್ತ್ರಗಳು ಹೇಳುವ ಅರ್ಥವೇನು? ಆಧ್ಯಾತ್ಮಿಕ ದೃಷ್ಟಿಯಿಂದ ಅದರ ಸಂದೇಶವೇನು? ಮತ್ತು ನಮ್ಮ ಬದುಕಿಗೆ ಅದರಿಂದ ಯಾವ ಪಾಠ ಸಿಗುತ್ತದೆ ಎಂಬುದನ್ನು ನೋಡೋಣ. ಇದು ಕೇವಲ ಬಣ್ಣದ ವಿಚಾರವಲ್ಲ, ಇದು ಜೀವನ ಬದಲಿಸುವ ತತ್ವ. ಭಾರತೀಯ ಶಾಸ್ತ್ರಗಳಲ್ಲಿ, ವಿಶೇಷವಾಗಿ ಪುರಾಣಗಳಲ್ಲಿ, ಕೃಷ್ಣನ ಮೈಬಣ್ಣವನ್ನು ಮೇಘ ಶ್ಯಾಮ ಎಂದು ವಿವರಿಸಲಾಗಿದೆ. ಅದರ ಅರ್ಥ ಮಳೆ ಸುರಿಸಲು ಸಿದ್ಧವಾಗಿರುವ ಕಪ್ಪು ಮೋಡದಂತೆ ಕರುನಾಡಿ ನೀಲಿ ಮೈಬಣ್ಣ. ಭಗವತ ಪುರಾಣದಲ್ಲಿ ಮತ್ತು ಬ್ರಹ್ಮ ಸಂಹಿತೆಯಲ್ಲಿ ಕೃಷ್ಣನ ಸೌಂದರ್ಯವನ್ನು ವಿವರಿಸುವಾಗ ಅವನ ದೇಹವು ಮಿಂಚುತ್ತಿರುವ ಮಳೆಮೋಡದಂತೆ ಹೊಳೆಯುತ್ತಿತ್ತು ಎಂದು ಹೇಳಲಾಗಿದೆ. ಸಂತರು ಮತ್ತು ಕವಿಗಳು ಶತಮಾನಗಳಿಂದ ಈ ಬಣ್ಣವನ್ನು ಕಾವ್ಯದಲ್ಲಿ ಬಳಸಿ ಬಂದಿದ್ದಾರೆ. ಮೇಘ ಶ್ಯಾಮ ಸುಂದರ ಎಂಬ ಪದಗಳು ಭಕ್ತರ ಹಾಡುಗಳಲ್ಲಿ ಅನೇಕ ಬಾರಿ ಕೇಳಿಬರುತ್ತವೆ. ಅದರ ಅರ್ಥ ಕೃಷ್ಣನ ಮೈಬಣ್ಣವು ಪ್ರಕೃತಿಯೊಂದಿಗಿನ ತೀವ್ರ ಸಂಬಂಧವನ್ನು ಸೂಚಿಸುತ್ತದೆ. ಮಳೆಮೋಡವು ರೈತನ ಜೀವನಕ್ಕೆ ಬೆಳೆ ಕೊಡುವಂತೆ ಕೃಷ್ಣನು ಭಕ್ತರ ಬದುಕಿಗೆ ಆಶೀರ್ವಾದ ನೀಡುತ್ತಾನೆ. ಮೋಡವು ಕತ್ತಲಾಗಿದ್ದರೂ ಅದರೊಳಗೆ ಜೀವದ ತಾಜಾತನ ಅಡಗಿರುವುದು. ಅದೇ ರೀತಿ ಕೃಷ್ಣನ ನೀಲಿ ಮೈಬಣ್ಣವು ಆಳವಾದ ಶಾಂತಿ ಮತ್ತು ಜೀವನದ ಆನಂದವನ್ನು ಒಳಗೊಂಡಿದೆ. ಇದು ಕೇವಲ ಚಿತ್ರಕಾರರು ಇಟ್ಟ ಬಣ್ಣವಲ್ಲ, ಶಾಸ್ತ್ರಗಳಿಂದ ಬಂದ ಆಳವಾದ ರೂಪಕ. ಭಗವಂತನನ್ನು ಕಣ್ಣುಮುಚ್ಚಿ ಧ್ಯಾನಿಸಿದ ಮಹರ್ಷಿಗಳು ಈ ದಿವ್ಯ ಬಣ್ಣವನ್ನು ಕಂಡಿದ್ದರು. ಅವರ ಅನುಭವವನ್ನು ಅವರು ಶಬ್ದ ರೂಪದಲ್ಲಿ ಬರೆದರು. ಆದ್ದರಿಂದ ನಾವು ಇಂದು ನೋಡುವ ಪ್ರತಿಯೊಂದು ಚಿತ್ರವೂ ಆ ದೈವಿಕ ಅನುಭವದ ಪ್ರತಿಫಲ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಈ ಬಣ್ಣವು ದೇವರ ಅಸೀಮತೆಯನ್ನು ತೋರಿಸುವ ಒಂದು ಪ್ರತೀಕ. ಹೀಗಾಗಿ ಕೃಷ್ಣನ ನೀಲಿ ಮೈಬಣ್ಣವು ಭಕ್ತಿಗೆ ಪ್ರೇರಣೆ ನೀಡುವ ಒಂದು ಸಂಕೇತವಾಗಿದೆ. ಸ್ನೇಹಿತರೆ, ನೀಲಿ ಬಣ್ಣವೆಂದರೆ ಏನು? ನಾವು ಎಲ್ಲೆಡೆ ನೋಡುವ ಎರಡು ಅಸೀಮ ವಸ್ತುಗಳು ನೀಲಿ ಬಣ್ಣದಲ್ಲೇ ಇವೆ. ಒಂದೇ ಆಕಾಶ, ಮತ್ತೊಂದು ಸಮುದ್ರ.
ನೋಡಿ, ಆಕಾಶಕ್ಕೆ ಯಾವ ಅಂತ್ಯವಿದೆ? ಇಲ್ಲ. ಸಮುದ್ರಕ್ಕೆ ಯಾವ ಗಡಿಯಿದೆ? ಇಲ್ಲ. ಅದೇ ರೀತಿ ಕೃಷ್ಣನ ದಿವ್ಯ ಸ್ವರೂಪವು ಅಸೀಮ, ಅಂತ್ಯವಿಲ್ಲದದ್ದು. ಅವನ ಮೈಬಣ್ಣವನ್ನು ನೀಲಿಯಾಗಿ ಚಿತ್ರಿಸುವುದರಿಂದ ಕಲಾವಿದರು ಹೇಳುವ ಅರ್ಥ: ಕೃಷ್ಣನು ಪರಮಾತ್ಮ, ಅವನಿಗೆ ಮಿತಿ ಇಲ್ಲ, ಅಂತ್ಯ ಇಲ್ಲ. ಅವನ ಪ್ರೀತಿ ಆಕಾಶದಷ್ಟು ವಿಶಾಲ, ಅವನ ಕರುಣೆ ಸಮುದ್ರದಷ್ಟು ಆಳವಾದುದು. ಆಕಾಶವನ್ನು ನೋಡಿದಾಗ ನಾವು ಶಾಂತಿ ಅನುಭವಿಸುತ್ತೇವೆ. ಸಮುದ್ರವನ್ನು ನೋಡಿದಾಗ ನಾವು ಆಳದ ಭಾವನೆ ಅನುಭವಿಸುತ್ತೇವೆ. ಅದೇ ರೀತಿ ಕೃಷ್ಣನ ನೀಲಿ ಮೈಬಣ್ಣವನ್ನು ನೋಡಿದಾಗ ಭಕ್ತನ ಮನಸ್ಸು ಶಾಂತಿಯುತವಾಗುತ್ತದೆ. ಇದು ಕೇವಲ ಸೌಂದರ್ಯವಲ್ಲ, ಆಧ್ಯಾತ್ಮಿಕ ಭಾವನೆಗಳ ರೂಪಕ. ನೀಲಿ ಬಣ್ಣ ಸಮ ಅಸೀಮತೆ ಸಂಕಲನ ಆಳತೆ ಸಂಕಲನ ಶಾಂತಿ. ಅದು ಕೃಷ್ಣನ ಸ್ವಭಾವದ ನಿಜವಾದ ಚಿತ್ರಣ. ಹೀಗಾಗಿ ಅವನ ಬಣ್ಣವೇ ಅವನ ಸಂದೇಶ. ಕೃಷ್ಣ ಎಂಬ ಪದವೇನು ಅರ್ಥ ನೀಡುತ್ತದೆ ಗೊತ್ತಾ ಸ್ನೇಹಿತರೆ? ಸಂಸ್ಕೃತದಲ್ಲಿ ಕೃಷ್ಣ ಎಂದರೆ ಕಪ್ಪು, ಕತ್ತಲೆ ಅಥವಾ ಆಕರ್ಷಕ ಎಂದು ಅರ್ಥ. ಅವನು ಎಲ್ಲರನ್ನೂ ತನ್ನತ್ತ ಸೆಳೆಯುವ ಶಕ್ತಿ ಹೊಂದಿರುವವನು. ಹೀಗಾಗಿ ಅವನ ಹೆಸರೇ ಅವನ ಸ್ವಭಾವವನ್ನು ತೋರಿಸುತ್ತದೆ. ಅವನು ಕಪ್ಪು ಬಣ್ಣದಂತೆಯೂ, ಆದರೆ ಕಲಾವಿದರು ಅದನ್ನು ನೀಲಿಯಾಗಿ ಚಿತ್ರಿಸಿದರು. ಯಾಕೆಂದರೆ ಕಪ್ಪು ಎಂದರೆ ಕೆಲವೊಮ್ಮೆ ಭಯವನ್ನು ತರುತ್ತದೆ. ಆದರೆ ನೀಲಿ ಎಂದರೆ ಶಾಂತಿ ಮತ್ತು ಆಳತೆ. ಹೀಗಾಗಿ ಕೃಷ್ಣ ಎಂಬ ಹೆಸರಿನ ಅರ್ಥವನ್ನು ಕಲಾವಿದರು ಮೇಘ ಶ್ಯಾಮ ರೂಪದಲ್ಲಿ ತೋರಿಸಿದರು. ಕೃಷ್ಣನಷ್ಟೇ ಅಲ್ಲ, ವಿಷ್ಣು, ರಾಮ, ಶಿವ ಎಲ್ಲ ದೇವರನ್ನು ನೀಲಿ ಬಣ್ಣದಲ್ಲಿ ತೋರಿಸಿದ್ದಾರೆ. ಕೃಷ್ಣನ ನೀಲಿ ಮೈಬಣ್ಣವು ಕಣ್ಣಿಗೆ ಬಣ್ಣವಲ್ಲ, ಆತ್ಮಕ್ಕೆ ಬೆಳಕು. ಅದು ನಮಗೆ ತೋರಿಸುವ ಸಂದೇಶ ಅನಂತ ಪ್ರೀತಿ, ಶಾಂತಿ ಮತ್ತು ದೈವತ್ವ. ಶ್ರೀಕೃಷ್ಣನ ಕೃಪೆ ಸದಾ ನಿಮ್ಮೊಂದಿಗಿರಲಿ.